ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಹೊಸ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಏನಪ್ಪ ಅಂದರೆ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಹುರುಳಿ ಕಟ್ಟಿನ ಸಾರು ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸಖತ್ತಾಗಿರ್ತೈತಿ, ಆಮೇಲೆ ಹೆಲ್ದಿನೂ ಕೂಡ, ಭಾಳ ಭಾಳ ಅಂದ್ರೆ ಭಾಳ ಹೆಲ್ದಿ. ಏನಾದರೂ ಈ ಥರ ಶುಗರ್ ಪೇಷಂಟ್ ಅವರೆಲ್ಲರೂ ತಿನ್ಬೋದು. ಅದನ್ನ ಯಾವ ರೀತಿ ಸಿಂಪಲ್ಲಾಗಿ ಈಸಿಯಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು, ಅದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಫಸ್ಟಿಗೆ ಅದಕ್ಕೆ ಏನೇನು ಬೇಕು, ಒಗ್ಗರಣೆಗೆ ಸ್ವಲ್ಪ ಒಣಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ಒಂದು 4ರಿಂದ 5 ಎಸಳು ಜಜ್ಜಿಟ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಬೇಕ್ರಿ, ಮೇನಾಗಿ ಬೇಕಾಗಿರೋದು ಹುಣ್ಸೆಹಣ್ಣು ಇದಕ್ಕೆ. ಆಮೇಲೆ ಹುರುಳಿಕಾಳು ಕುದಿಸಿರೋಂಥ ಕಟ್ಟು ತೆಗ್ದಿರ್ತೀವಲ್ಲ ಪಲ್ಯ ಮಾಡಿ ಕಟ್ಟನ್ನ, ಆ ಕಟ್ಟು ಬೇಕು. ಇಷ್ಟೇ ಹುರುಳಿಕಟ್ಟಿನ ಸಾರು ಮಾಡೋಕೆ. ಬರೀ ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ. ಫಸ್ಟಿಗೆ ಗ್ಯಾಸ್ ಮೇಲೆ ಒಂದು ಎಣ್ಣೆ ದಬರಿ ಇಟ್ಟು ಎಣ್ಣೆ ಹಾಕಿರಿ. ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಚಟಪಟ ಸಿಡಿಸ್ಬೇಕು. ಇದು ಅನ್ನದ ಜೊತೆ ಮುದ್ದೆ ಜೊತೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಏನು ಸಂಗಟಿ ಸಾರಂತೂ ಭಾರಿ ಸೂಟ್ ಆಗುತ್ತೆ ಸಂಗಟಿ ಒಳಗೆ. ಈ ಕಡೆ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದನ್ನ ಮಾಡೋದು ಸಂಗಟಿ ಒಳಗೆ ಮತ್ತು ಅನ್ನದ ಜೊತೆಗೆ ತಿಂತಾರೆ ರೀ. ಸೈಡಿಗೆ ಅದು ಹುರುಳಿಕಾಳಿಂದು ಪಲ್ಯ ಮಾಡಿಕೊಂಡು ಅದನ್ನು ಹಚ್ಕೊಂಡು ಈ ಸಾಂಬಾರನ್ನ ಈ ಸಾರು ಹಾಕ್ಕೊಂಡು ತಿಂತಾರೆ. ಸಾಂಬಾರು ಅನ್ನೋಕ್ಕಿಂತ ಸಾರು ಇದು, ಯಾಕಂದ್ರೆ ತಿಳಿ ಸಾರಾಗಿರ್ತೈತಿ. ಹಾಗಾಗಿ ರುಚಿನೂ ಹಂಗೆ ಇರುತ್ತೆ, ಟೇಸ್ಟ್ನು ಅದು ಹೆಲ್ದಿ ಕೂಡ. ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಏನು ಸಖತ್ತಾಗಿರ್ತೈತೆ ಅಂತೇಳಿ. ಈಗ ಜೀರಿಗೆ ಸಾಸಿವೆ ಹಾಕ್ಕೊಂಡಿಂದ ಎಲ್ಲ ಚಟಪಟ ಅಂತೇಳಿ ಸಿಡಿದ ಮೇಲೆ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಏನದು ಒಣ ಮೆಣ್ಸಿನ್ಕಾಯಿನ ಹಾಕಿ ಎರಡು ಕಲರ್ ಚೇಂಜ್ ಆಗೋವರೆಗೆ ಸ್ವಲ್ಪ ಬಾಡಿಸ್ಕೋಬೇಕು ಅಷ್ಟೇ ರೀ. ಮತ್ತು ಜಾಸ್ತಿ ರೋಸ್ಟ್ ಆಗಂಗೆ ಕಪ್ಪಾಗಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಅಷ್ಟಾದರೆ ಸಾಕು. ಡೈರೆಕ್ಟಾಗಿ ಅದಾದ ಕೂಡಲೇ ಕಟ್ ಹಾಕೋರಿ. ಹುಣಸೆ ಹುಳಿ ಹಾಕ್ಕೊಬೋದು. ಹುಣಸೆ ಹುಳಿ ಹಾಕೊಂಡ್ರೆ ಏನಾಗ್ಬಿಡ್ತೈತಿ, ಒಗ್ಗರಣೆ ಎಲ್ಲ ಸೀದ್ದಂಗೆ ಆಗುತ್ತೆ. ಹಾಗಾಗಿ ಫಸ್ಟಿಗೆ ಕಟ್ ಹಾಕೊಂಬಿಡ್ರಿ. ಕಟ್ ಹಾಕೊಂಡ್ಮೇಲೆ ಮಿಕ್ಕಿದೆಲ್ಲ ಏನದು ಉಪ್ಪು ಖಾರ ಎಲ್ಲ ಹಾಕ್ತೀವಲ್ಲ ಅದೆಲ್ಲ ಆಮೇಲೆ ಹಾಕೋರಿ. ಕೆಲವು ಜನ ಏನು ಮಾಡಿಬಿಡ್ತಾರೆ, ಹುಣಸೆ ಹಣ್ಣನ್ನ ಕುದಿಸ್ಬೇಕು ಮೊದ್ಲು ಹಾಕ್ಬೇಕಂತೇಳಿ ಹಾಕ್ತಾರೆ. ಹಂಗೆ ಹಾಕಿದ್ರೆ ಟೇಸ್ಟು ಚಲೋ ಬರುತ್ತೆ ನಿಜ. ಆದರೆ ಅದಕ್ಕೇನಾದರೂ ಒಗ್ಗರಣೆ ಜೊತೆಗೆ ತರಕಾರಿ ಅದು ಇದು ಹಾಕಿ ಮಾಡೋ ಅಂಥ ಸಾಂಬಾರಿಗೆ ಆದ್ರೆ ಹುಣಸೆ ಹುಳಿ ಫಸ್ಟಿಗೆ ಹಾಕ್ಕೊಬೋದು ರೀ. ಅದು ಇದು ತಿಳಿ ಸಾರಾಗಿರೋದ್ರಿಂದ ಫಸ್ಟಿಗೆ ಕಟ್ ಹಾಕ್ಕೋಬೇಕು. ಆಮೇಲೆ ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕೋಬೇಕು ರೀ. ಹಾಕ್ಕೊಂಡು ಕುದೀಲಿ ಅದು. ಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕೀನಿ, ಆದ್ರೆ ಅಷ್ಟು ಖಾರ ಇರೋದಿಲ್ಲ. ಹಾಗಾಗಿ ಎರಡು ಅಷ್ಟು ಹಾಕ್ಕೊಂಡಿರೋದು ನೀವು, ಒಗ್ಗರಣೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಆಮೇಲೆ ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಖಾರ ಪುಡಿ ಹಾಕೋರಿ. ಖಾರ ಪುಡಿ ಹುರುಳಿಕಟ್ಟಿನ ಸಾರಿಗೆ ಹಸಿ ಖಾರ ಹಾಕೋಕ್ಕಿಂತ ಒಣ ಖಾರ ಹಾಕಿದ್ರೇ ಭಾಳ ಚಲೋ ಬರುತ್ತೆ ಟೇಸ್ಟು. ಕಡಿಮೆ ಹಸಿ ಖಾರ ಯೂಸ್ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ನಮ್ಮ ಕಡೆ ಎಲ್ಲ. ಒಣ ಖಾರ ಹಾಕ್ಕೊಂಡು ಮಾಡಿದ್ರೇ ಅದು ರುಚಿ ಡಬಲ್ ಆಗುತ್ತಂತ ಹೇಳ್ಬೋದು ರೀ.
ಇಷ್ಟು ಹಾಕ್ಕೊಂಡು ಇದನ್ನು ಸರಿಯಾಗಿ ಕುದಿಸ್ಬೇಕು ರೀ. ಈಸಿಯಾಗಿ ಇದಕ್ಕೆ ಯಾವೊಂದು ಮಸಾಲೆ ಕೂಡ ಹಾಕೋಂಗಿಲ್ಲ, ಭಾಳ ಟೇಸ್ಟಾಗಿರ್ತೈತಿ. ಒಂದು ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿರಿ. ಈಗ ಇದು ಕುದಿ ಬೀಳಿ ಸ್ನೇಹಿತರೆ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇನ್ನೂ ಸ್ವಲ್ಪ ಕರಿಬೇವು ಎತ್ತಿಟ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡು ತಿನ್ನೋದ್ರಿಂದ, ಕರಿಬೇವನ್ನ ಯೂಸ್ ಮಾಡೋದ್ರಿಂದ ಭಾಳ ಹೆಲ್ತಿಗೆ ಒಳ್ಳೇದೈತಲ್ಲ ರೀ. ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಹಾಕ್ಕೊಂಡಿರ್ತೀನಿ ನಾನು. ಒಗ್ಗರಣೆಗೆ ಸ್ವಲ್ಪ ಹಾಕಿ ಲಾಸ್ಟ್ ಕುದಿಯುವಾಗ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಹಾಗಾಗಿ ಜಾಸ್ತಿ ಪ್ರಮಾಣದಾಗ ತೊಗೊಂಡಿದ್ದೆ ಕರಿಬೇವನ್ನ. ಈಗ ನಮ್ಗೆ ನೀರು ಎಷ್ಟು, ಸಾರು ಎಷ್ಟು ಬೇಕೋ ಕ್ವಾಂಟಿಟಿ ಅದನ್ನು ನೋಡಿ ಆ ನೀರು ಹಾಕ್ಕೊಳ್ರಿ. ಕಟ್ಟು ಜಾಸ್ತಿ ಇತ್ತಂದ್ರೆ ನೀವೇನು ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಕಟ್ಟು ಕಡಿಮೆ ಇತ್ತಂದ್ರೆ ನೋಡಿಕೊಂಡು ಹಾಕ್ಕೊಳ್ರಿ. ಅಂದ್ರೆ ಪ್ರಮಾಣ ಕಟ್ಟಿಂದ ಪ್ರಮಾಣನ ಜಾಸ್ತಿ ಇರಬೇಕು, ನೀರು ಕಡಿಮೆ ಹಾಕ್ಕೊಳ್ರಿ. ಅಂದಾಗ ಅದು ಹುರುಳಿಕಾಳಿನ ಸಾರು ಅಂತೇಳಿ ಆ ಥರ ಫೀಲ್ ಕೊಡುತ್ತೆ. ಸ್ವಲ್ಪ ಇತ್ತು ಜಾಸ್ತಿ ನೀರು ಹಾಕಿ ಮಾಡಿಬಿಟ್ರೆ ಅದು ಹುರುಳಿ ಕಟ್ಟಿನ ಸಾರು ಅನ್ಸ್ಕೊಳೋದಿಲ್ಲ. ನಾ ಏನಿಲ್ಲ ಅಂದ್ರೆ ಒಂದು ಅರ್ಧ ಗುಂಡಿ, ಒಂದು ಮುಕ್ಕಾಲು ಕಾಲು ಭಾಗ ಆದರೂ ಇತ್ತು. ಹಾಗಾಗಿ ನಾನು ಒಂದು ಗ್ಲಾಸಷ್ಟು ನೀರು ಹಾಕಿನಿ, ಒಂದು ಗ್ಲಾಸ್ ಹಾಕಿಲ್ಲ, ಅಷ್ಟು ಹಾಕೀನಿ ಸಾಕು, ಕಡಿಮೆ. ಇಷ್ಟ ಆದರೆ ಆಯಿತು ಸ್ನೇಹಿತರೆ. ಇದು ಕುದೀಲಿ, ಹುರುಳಿ ಕಟ್ಟಿಂದು ಸಾಂಬಾರು ಸಾರು ರೆಡಿ ಆಯ್ತು. ತೋರಿಸ್ತೀನಿ ನಿಮಗೆ ಪೂರ್ತಿಯಾಗಿ ಕುದ್ಮೇಲೆ ಯಾವ ರೀತಿ ಬಂದೈತೆ ಅಂತೇಳಿ. ಮೇಯ್ನ್ ಹೈಲೈಟ್ ಅಂದರೆ ಇದ್ರೊಳಗೆ ಹುಣ್ಸೆ ಹುಳಿ ಮತ್ತು ಬೆಲ್ಲ. ಈಗ ಎಲ್ಲ ಹಾಕಿದ ಮೇಲೆ ಲಾಸ್ಟಿಗೆ ಟೇಸ್ಟ್ ನೋಡಿಕೊಂಡು ಅದಕ್ಕೆ ತಕ್ಕನಾಗೆ ಹುಳಿ ಹೆಂಗೆ ಹಾಕಿರ್ತಾರೋ ಅದಕ್ಕೆ ಏನು ಸೂಟ್ ಆಗಂಗೆ ಮ್ಯಾಚ್ ಆಗಂಗೆ ಹದವಾಗಿ ಬರಬೇಕು ರುಚಿ, ಆ ಥರ ಬೆಲ್ಲ ಹಾಕ್ಕೋಬೇಕು ರೀ. ಬೆಲ್ಲ ಹಾಕ್ಕೊಂಡು ಕುದಿಸ್ಬಿಟ್ರೆ ಈ ಥರ ನೋಡಿರಿ ಪೂರ್ತಿ ಹೊದಾಡ್ತೈತೆ ಅಂತಲ್ಲ, ಆ ಥರ ಕುದಿಸಿದ್ರೆ ಹುರುಳಿ ಕಟ್ಟಿನ ಸಾರು ಸಖತ್ತಾಗತ್ತೆ. ಬರೀ ಬಾಯಲ್ಲೇ ಕುಡಿಬೋದು. ಆಮೇಲೆ ಈಗ ಚಳಿಗಾಲ ಮಳೆಗಾಲ ಎಲ್ಲ ಚಾಲು ಆಗುತ್ತಲ್ಲ ರೀ, ಅವಾಗೆಲ್ಲ ಈವ್ನಿಂಗಿಗೆ ಸೂಪ್ ಥರ ಮಾಡಿಕೊಂಡು ಕುಡಿಬೋದು ಇದನ್ನ. ಅಷ್ಟು ರುಚಿಯಾಗಿರ್ತೈತಿ, ಸ್ಪೈಸಿಯಾಗಿರ್ತೈತಿ, ಸಖತ್ತಿರುತ್ತೆ. ಹಿಂಗೆ ನೋಡ್ತಿರ್ಬೋದು ಹುರುಳಿ ಕಟ್ಟಿನ ಸಾರು ರೆಡಿ ಆಯಿತು. ಈಗ ನೋಡಿರಿ ಸಾರು ರೆಡಿ ಆಯಿತು. ನಾನು ಇದ್ರ ಜೊತೆಗೆ ರೇಷನ್ ಅಕ್ಕಿ ಅನ್ನ ಮಾಡಿದ್ರಿ. ರೇಷನ್ ಅಕ್ಕಿ ಅನ್ನ ಹುರುಳಿ ಕಟ್ಟಿನ ಸಾರು ಏನು ಸಖತ್ತಾಗಿ ಬಂದೈತಲ್ಲ ರೀ, ಕಲರ್ಫುಲ್ಲಾಗಿ ಎಷ್ಟು ಚಂದ ಬಂದೈತಿ, ರುಚಿ ಕೂಡ ಹಾಗೆ ಆಗಿರ್ತೈತಿ. ಬೇಳೆ ಸಾರು ತರಕಾರಿ ಸಾರು ಮಾಮೂಲಿ ತಿನ್ನೋದಕ್ಕಿಂತ ಡಿಫ್ರೆಂಟಾಗಿ ಈ ಥರ ಹುರುಳಿ ಕಾಳು ನೆನೆ ಹಾಕಿದಾಗ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿರಿ. Thanks for watching.